Pratidina Devara Vakya.
ಧರ್ಮೋಪದೇಶ ಕಾಂಡ ನಾಲ್ಕನೇ ಅಧ್ಯಾಯ ನಾಲ್ಕನೆಯ ವಾಕ್ಯ, ನಿಮ್ಮ ದೇವರಾದ ಯೆಹೋವನನ್ನು ಹೊಂದಿಕೊಂಡವರಾದ ನೀವಾದರೋ ಇಂದಿನವರೆಗೂ ಉಳಿದುಕೊಂಡಿದ್ದೀರಿ. ಈ ವಾಕ್ಯದಲ್ಲಿ ಮೋಶೆಯು ಇಸ್ರಾಯೇಲ್ ಜನರಿಗೆ ಧರ್ಮೋಪದೇಶವನ್ನು ಮಾಡುತ್ತಿರುವಂಥ ಸಮಯದಲ್ಲಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಐಗುಪ್ತ ದೇಶದಿಂದ ಹೊರಟಂತ ಒಂದು ಇಸ್ರಾಯೇಲ್ಯರ ಸಂತತಿ ಇತ್ತು. ಆದರೆ ಅವರಾದರೂ ದೇವರಿಗೆ ವಿರೋಧವಾಗಿ ಹಲವಾರು ಪಾಪಗಳನ್ನು ಮಾಡಿ ಹಾಗೆ ಕಾನಾನ್ ದೇಶವನ್ನು ವಶಪಡಿಸಿಕೊಳ್ಳುವುದರ ಕುರಿತಾಗಿ ನಕಾರಾತ್ಮಕವಾದ ಮಾತುಗಳನ್ನು, ಅಪನಂಬಿಕೆಯ ಮಾತುಗಳನ್ನು ಆಡಿದ ನಿಮಿತ್ತ ದೇವರು ಅವರನ್ನು ಅರಣ್ಯದಲ್ಲೇ ನಾಶವಾಗುತ್ತೀರಾ ಎಂಬುದಾಗಿ ಶಪಿಸಿಬಿಟ್ಟರು. ಅದೇ ರೀತಿಯಾಗಿ ಆ ಸಂತತಿ ಅರಣ್ಯದಲ್ಲಿ ನಾಶವಾಗಿ ಹೋಯಿತು. ಅವರಲ್ಲಿ ಕಾಲೇಬ ಮತ್ತು ಯೆಹೋಶುವ ಇಬ್ಬರನ್ನು ಬಿಟ್ಟರೆ ಬೇರೆ ಯಾರೂ ಕೂಡ ಕಾನಾನ್ ದೇಶದೊಳಗೆ ಹೋಗಲೇ ಇಲ್ಲ. ಆದರೆ ದೇವರು ಅವರ ಮೂಲಕವಾಗಿ ಒಂದು ಸಂತತಿಯನ್ನ ಹುಟ್ಟಿಸಿದರು. ಆ ಸಂತತಿಯು ವಾಗ್ದಾನವಾಗಿ ಕೊಡಲ್ಪಟ್ಟಂತ ಕಾನಾನ್ ದೇಶವನ್ನ ಸ್ವತಂತ್ರಿಸಿಕೊಳ್ಳುವಂತೆ ದೇವರಿಂದ ರೂಪಿಸಲ್ಪಟ್ಟಂತ ಒಂದು ಸಂತತಿ. ಆದ್ದರಿಂದ ಸಂತತಿಯು ದೇವರನ್ನ ಆಶ್ರಯಿಸಿಕೊಳ್ಳುವುದನ್ನು, ಆತನಿಗೆ ಒಪ್ಪುವ ರೀತಿಯಲ್ಲಿ ಜೀವಿಸುವುದನ್ನು ಕಲಿತುಕೊಂಡಿದ್ದರು. ಅದರ ವಿಷಯವಾಗಿ ಈಗ ಮೋಶೆಯವರಿಗೆ ಹೇಳುತ್ತಾ, ನಿಮ್ಮ ದೇವರಾದ ಯೆಹೋವನನ್ನು ಹೊಂದಿಕೊಂಡವರಾದ ನೀವಾದರೋ ಇಂದಿನವರೆಗೂ ಉಳಿದುಕೊಂಡಿದ್ದೀರಿ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದರೆ ಕರ್ತನನ್ನ ಹೊಂದಿಕೊಳ್ಳದೆ ಆತನಿಗೆ ವಿರೋಧವಾಗಿ ನಡೆದಂಥ ಒಂದು ಸಂತತಿ ಇತ್ತು, ಅವರಾದರೂ ನಾಶವಾಗಿ ಬಿಟ್ಟರು. ಆದರೆ ಕರ್ತನನ್ನ ಹೊಂದಿಕೊಂಡು ಆತನು ನಡೆಸುವ ಹಾಗೆ, ಆತನು ತೀರ್ಮಾನಿಸುವ ಹಾಗೆ, ಆತನ ಯೋಚನೆಗಳಿಗನುಗುಣವಾಗಿ ಜೀವಿತವನ್ನು ನಡೆಸಿದಂಥ ನೀವಾದರೂ ಇಂದಿನವರೆಗೂ ಕೂಡ ಉಳಿದುಕೊಂಡಿದ್ದೀರಿ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಈ ದಿವಸಗಳಲ್ಲಿ ಕೂಡ ಕರ್ತನನ್ನ ಹೊಂದಿಕೊಂಡು ಜೀವಿಸುವಾಗಲೇ ನಾವು ಆಶೀರ್ವಾದವಾಗಿ ನೆಲೆಗೊಳ್ಳುವುದಕ್ಕೆ ಸಾಧ್ಯ. ಕರ್ತನನ್ನ ಬಿಟ್ಟು ಬಿಡುವಂತ ಯಾರೇ ಆಗಿದ್ದರೂ ಅವರು ತಮ್ಮ ಜೀವಿತದಲ್ಲಿ ನಷ್ಟಗಳನ್ನು, ನಾಶನಗಳನ್ನು ಅನುಭವಿಸುವಂಥದ್ದು ಬಹಳ ನಿಶ್ಚಯವಾಗಿದೆ. ನೋಡುವಂಥ ಸಮಯದಲ್ಲಿ ಇದು ಬರೀ ಇಸ್ರಾಯೇಲ್ಯರ ಜೀವಿತದಲ್ಲಿ ಅಲ್ಲ, ಅನೇಕ ದೇವಜನರ ಜೀವಿತದಲ್ಲಿ ಕೂಡ ಸ್ಪಷ್ಟವಾಗಿ ತೋರಿ ಬಂದಿದೆ. ಸೌಲನ ಜೀವಿತದಲ್ಲಿ ಅವನು ದೇವರನ್ನು ಬಿಟ್ಟ ನಂತರ ನಾಶವಾಗಿ ಹೋದನು. ಆದರೆ ದಾವೀದನು ದೇವರನ್ನು ಆಶ್ರಯಿಸಿಕೊಂಡದ್ದರಿಂದ ಉನ್ನತವಾಗಿ ಆಶೀರ್ವದಿಸಲ್ಪಟ್ಟು ಶಾಶ್ವತವಾಗಿ ನೆಲೆಗೊಳ್ಳುವಂತ ಸಿಂಹಾಸನವನ್ನ ಹೊಂದಿದನು. ಅದೇ ರೀತಿಯಾಗಿ ಇಸ್ಕರಿಯೋತ ಯೂದನು ದೇವರನ್ನು ಆಶ್ರಯಿಸಿಕೊಂಡು ಆತನ ಚಿತ್ತಾನುಸಾರವಾಗಿ ನಡೆಯುವುದನ್ನ ಬಿಟ್ಟು ಬಿಟ್ಟದ್ದರಿಂದ ಕೊನೆಗೆ ನಾಶವಾಗಿ ಹೋದನು. ಆದರೆ ಕರ್ತನನ್ನೇ ಆಶ್ರಯಿಸಿಕೊಂಡು ಆತನನ್ನ ಹೊಂದಿಕೊಂಡು ಜೀವಿಸಿದಂತ ಮಿಕ್ಕ ಅಪೋಸ್ತಲರಾದರೂ ದೇವರ ಉದ್ದೇಶವನ್ನ ನೆರವೇರಿಸುವವರಾಗಿ, ದೇವರ ಆಶೀರ್ವಾದ ಪೂರ್ಣತೆಯನ್ನ ಕಾಣುವವರಾಗಿ ಜೀವಿತವನ್ನ ನಡೆಸಿದರು. ಇದೇ ಪ್ರಕಾರವಾಗಿಯೇ ಈ ದಿವಸದಲ್ಲಿ ಕೂಡ ನಡೆಯುತ್ತಾ ಇದೆ. ನೀವು ದೇವರನ್ನ ಹೊಂದಿಕೊಂಡು ಆತನನ್ನ ಆಶ್ರಯಿಸಿಕೊಂಡು ಜೀವಿಸುತ್ತಾ ಇರುವುದಾದರೆ ಮಾತ್ರ ನಿಮ್ಮ ಜೀವಿತ ಸುರಕ್ಷಿತವಾಗಿದೆ. ಸ್ವಂತ ಬಲವನ್ನು ಆಶ್ರಯಿಸಿಕೊಂಡು ನಾನು ಮಾಡಿಬಿಡುತ್ತೇನೆ, ಅವರು ಮಾಡಿಬಿಡುತ್ತಾರೆ, ಹಾಗೆ ಹೀಗೆ ಎಂಬುದಾಗಿ ಯಾವುದನ್ನೇ ಆಶ್ರಯಿಸಿಕೊಂಡು ನೀವು ಏನೇ ಮಾಡಲು ಹೋದರೂ ಕೂಡ ಅದರ ಅಂತ್ಯವು ನಾಶನವೇ ಆಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಎಚ್ಚೆತ್ತುಕೊಳ್ಳಿ. ದೇವರನ್ನ ಹೊಂದಿಕೊಂಡು ಜೀವಿಸುವುದನ್ನು ಬಿಟ್ಟು ಬೇರೆ ಯಾವ ಕಡೆಗೆ ಯಾವ ವಿಷಯಗಳಾದರೂ ನಿಮ್ಮನ್ನು ಎಳೆಯುತ್ತಾ ಇರುವುದಾದರೆ ಅದನ್ನು ಕಡಿದು ಹಾಕಿ ಕರ್ತನಲ್ಲಿ ನೆಲೆಗೊಳ್ಳುವುದರಲ್ಲಿ, ಆತನ ಮಾತುಗಳನ್ನು ಕೇಳಿ ಅದನ್ನು ಅನುಸರಿಸಿ ವಿಧೇಯರಾಗಿ ಜೀವಿಸುವುದರಲ್ಲಿ ನಿಮ್ಮ ಜೀವಿತವನ್ನು ಸಮರ್ಪಿಸಿಕೊಡಿರಿ. ಅದರ ಮೂಲಕವಾಗಿಯೇ ನೀವು ಸುರಕ್ಷಿತವಾಗಿ ಕರ್ತನ ಆಶೀರ್ವಾದ ಪೂರ್ಣತೆಯನ್ನು ಹೊಂದಬಹುದು ಎಂಬುದನ್ನು ತಿಳಿದು ನೀವು ಆತನನ್ನು ಹೊಂದಿಕೊಂಡಿರುವಾಗಲೇ ದೇವರು ನಿಮ್ಮನ್ನು ಹೊಂದಿಕೊಂಡು ನಿಮ್ಮನ್ನು ಆಶೀರ್ವದಿಸಿ ಮುನ್ನಡೆಸುವಂಥದ್ದು ಎಂಬುದನ್ನು ಅರಿತು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನಿನ್ನನ್ನು ಹೊಂದಿಕೊಳ್ಳುವುದಕ್ಕಾಗದೆ ಹೋದಂಥ ಇಸ್ರಾಯೇಲ್ಯರಾದರೂ ಹಾದಿಯಲ್ಲಿ ಅಪ್ಪ ನಾಶವಾಗಿ ಹೋದರು. ಆದರೆ ನಿನ್ನನ್ನು ಹೊಂದಿಕೊಂಡು ಜೀವಿಸಿದಂಥ ಇಸ್ರಾಯೇಲ್ಯರಾದರೂ ಅಪ್ಪ ಉಳಿದು ಆಶೀರ್ವಾದ ಪೂರ್ಣತೆಯನ್ನು, ವಾಗ್ದಾನವಾಗಿ ಕೊಡಲ್ಪಟ್ಟಂಥ ಕಾನಾನ್ ದೇಶದ ಸಂಪೂರ್ಣತೆಯನ್ನು ಹೊಂದಿಕೊಂಡು ಅನುಭವಿಸಿದ ಹಾಗೆ ದಿವಸಗಳಲ್ಲಿ ನನ್ನ ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ನಿನ್ನ ಹೊಂದಿಕೊಂಡು ಅಪ್ಪ ಜೀವಿಸುವುದಕ್ಕೆ, ನಿನ್ನನ್ನು ಆಶ್ರಯಿಸಿಕೊಂಡು ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ತಡೆಗಳನ್ನು ಮುರಿದಾಕು ಕರ್ತನೆ. ಎಲ್ಲ ಅಪ್ಪ ಶತ್ರುವಿನ ಹೋರಾಟಗಳನ್ನು ಲಯಪಡಿಸು. ಯೇಸುವಿನ ನಾಮದಲ್ಲಿ ಪರಿಪೂರ್ಣ ಬಿಡುಗಡೆ, ಆಶೀರ್ವಾದ ಮೇಲುಗಳು ಜೀವಿತಗಳಿಗೆ ಉಂಟಾಗಲಿ. ಎಲ್ಲ ಚಂಚಲತೆಗಳು, ಬೇಡದೇ ಇರುವಂಥ ಕಾರ್ಯಗಳು ಅಪ್ಪ ಜೀವಿತನ ಬಿಟ್ಟು ಹೋಗಲಿ. ನಿನ್ನ ಸುರಕ್ಷತೆಯಲ್ಲಿ ಮರೆ ಮಾಡಿಕೊಂಡು ಆಶೀರ್ವದಿಸಿ ನಡೆಸು. ನೀನು ಹಾಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ರ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.